ಮಂದರ್ತಿನಲ್ಲಿ ಪ್ರವೀಣ್ ಪೂಜಾರಿ ನಿಮ್ಮ ಬಿಜೆಪಿ ಮಂಡಲ ಅಧ್ಯಕ್ಷ, ಅವನ್ನ ಕೊಲೆ ಮಾಡಿದ್ದು ಹಿಂದೂ ಜಾಗರಣ ಸಮಿತಿಯವರು. ಸುಮ್ಮನೆ ಕೂತ್ಕೊಳ್ಳಿ.
ನಿಮ್ ಸುಳ್ಳು, ನಿಮ್ಮ FIR, ನಿಮ್ಮ FIR.
ಇಲ್ಲ, ಪ್ರವೀಣ್ ನೆಟ್ಟಾರ್ ಅಧ್ಯಕ್ಷರೇ, ಪ್ರವೀಣ್ ನೆಟ್ಟಾರ್
ದ್ವೇಷ ಭಾಷಣ.
ಈ ಕೇಸರಿ ಕೇಸರಿ ಶಾಲ್ ಹಾಕಿಸ್ಬಿಟ್ಟು ಕಾಲಾಲ್ಗಳು ಮಾಡ್ಕೊಂಡು ನನ್ನ ಸಂಬಂಧಿಕರೇ ಕೊಲೆ ಆಗಿದ್ದಾರೆ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಎದುರಿಸಿದ್ರು.
ಪ್ರವೀಣ್ ಪೂಜಾರಿ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಕೊಲೆ ಮಾಡಿದ್ ಯಾರು?
ಯಾರು ಮಾಡಿದ್ದು?
ಯಾರು?
ಯಾರು ಮಾಡಿದ್ದು?
ಹಿಂದೂ ಯಾರು?
ಯಾರು ಮಾಡಿದ್ದು?
ಹಿಂದೂ ಜಾಗರಣ ಸಮಿತಿ, ಹಿಂದೂ ಜಾಗರಣ ಸಮಿತಿ, ಹಿಂದೂ ಜಾಗರಣ ಸಮಿತಿ,
ಯಾರು? ಯಾರು?
ಒಂದು ಕೋಮಿನ
ಹಿಂದೂ ಜಾಗರಣ ಸಮಿತಿ, ಹಿಂದೂ ಜಾಗರಣ ಸಮಿತಿ,
ಕೋಮಿನ
ಪ್ರವೀಣ್ ನೆಟ್ಟಾರ್ ಮನೆ ಹೋಗಿದ್ದೀರಾ?
ಹಿಂದೂ ಜಾಗರಣ ಸಮಿತಿ.
ಪ್ರವೀಣ್ ನೆಟ್ಟಾರ್ ಮನೆಗೆ ಹೋಗಿದ್ದೀರಾ ನೀವು?
ಪ್ರವೀಣ್ ಪೂಜಾರಿ ಮಂದರ್ತಿನಲ್ಲಿ ಕೊಲೆ ಆಗಿರೋದು ಹಿಂದೂ ಜಾಗರಣ ಸಮಿತಿಯವರು, ಹಿಂದೂ ಜಾಗರಣ ಸಮಿತಿಯವರು ಕೊಲೆ ಮಾಡಿರೋದು.
ಮಾಡ್ತೀರಿ ನೀವು? ನಾಟಕ ಮಾಡ್ತೀರಿ. ಪ್ರವೀಣ್ ನೆಟ್ಟಾರ್ ಮನೆಗೆ ಹೋಗಿದ್ದೀರಾ? ಬ್ರದರ್ಗಳು ಮಾಡಿರೋದು.
ಎಸ್, ಆದ್ರಿಂದ
ಅಪ್ಪ ಮನೆ ಬಂದಿದ್ರು, ನೀವಲ್ಲ.
ನಾಟಕ ಮಾಡ್ತೀರಿ.
ಸಭಾಧ್ಯಕ್ಷರೇ, ದ್ವೇಷ
ಪ್ರವೀಣ್ ನೆಟ್ಟಾರಿ ಕಣ್ಣೀರ್ ಹಾಕಿದ್ರು ಅವರು ನಿಮ್ ಕರ್ಮಕ್ಕೆ.
ಮಂದರ್ತಿನಲ್ಲಿ ಪ್ರವೀಣ್ ಪೂಜಾರಿ ನಿಮ್ಮ ಬಿಜೆಪಿ ಮಂಡಲ ಅಧ್ಯಕ್ಷ, ಅವನ್ನ ಕೊಲೆ ಮಾಡಿದ್ದು ಹಿಂದೂ ಜಾಗರಣ ಸಮಿತಿಯವರು. ಸುಮ್ಮನೆ ಕೂತ್ಕೊಳ್ಳಿ.
ನಿಮ್ ಸುಳ್ಳು, ನಿಮ್ಮ FIR, ನಿಮ್ಮ FIR.
ಇಲ್ಲ, ಪ್ರವೀಣ್ ನೆಟ್ಟಾರ್ ಅಧ್ಯಕ್ಷರೇ, ದ್ವೇಷ ಭಾಷಣಗಳು.
ಪ್ರವೀಣ್ ನೆಟ್ಟಾರ್